Hi friends, Impana YouTube ಚಾನಲಿಗೆ ನಿಮಗೆಲ್ಲ ಸುಸ್ವಾಗತ. ಇವರು ನನ್ನ ತಂದೆ ತಾಯಿಯವರು. ಇವರಿಗೆ ಇಷ್ಟವಾದ ತಿಂಡಿಯನ್ನು ನಾವಿವತ್ತು ನಿಮಗೆ ಮಾಡಿ ತೋರಿಸ್ತಾ ಇದ್ದೀವಿ. ಈ ತಿಂಡಿಯ ಹೆಸರು ಬಾದಾಮ್ ಪುರಿ. ಇದು ಸಿಹಿ ತಿಂಡಿ. ಇದು ನಮ್ಮನೇಲಿ ಎಲ್ಲರಿಗೂ ತುಂಬ ಪ್ರಿಯವಾದ ತಿಂಡಿ. ಈ ಬಾದಾಮ್ ಪುರಿಯನ್ನು ಮಾಡುವ ರೀತಿಯನ್ನು ನಾವು ನಿಮಗಿವತ್ತು ತಿಳಿಸ್ತಾ ಇದ್ದೀವಿ. ಒಂದು ಪಾಕದಲ್ಲಿ ಮಾಡಿರುವಂಥದ್ದು, ಇನ್ನೊಂದು ಸಕ್ಕರೆ ಪುಡಿಯಲ್ಲಿ ಮಾಡಿರುವಂಥದ್ದು. ಅದಕ್ಕೋಸ್ಕರ ನಾನು ಅರ್ಧ ಕೆ ಜಿ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಹಾಗೆ ಒಂದು ಸಣ್ಣ ಲೋಟದಲ್ಲಿ ತುಪ್ಪ ತಗೊಂಡಿದ್ದೀನಿ. ಅದೇ ಲೋಟದ ಅಳತೆಯಲ್ಲಿ ಹಾಲನ್ನು ತಗೊಳ್ಳುವಂಥದ್ದು, ಅದೇ ಲೋಟದ ಅಳತೆಯಲ್ಲಿ ಮೊಸರನ್ನು ಕೂಡ ತಗೊಳ್ಳುವಂಥದ್ದು. ಈಗ ಹಾಲನ್ನು ಹಾಕ್ತಾಯಿದ್ದೀನಿ. ಹಿಟ್ಟಿಗೆ ತುಪ್ಪ ಹಾಕಿ ಹಾಲು ಹಾಕುವಂಥದ್ದು, ಈಗ ಮೊಸರು ಹಾಕುವಂಥದ್ದು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕುವುದು. ಮೊದಲಿಗೆ ಈ ಮಿಶ್ರಣವನ್ನು ಹೀಗೆ ಕಲಸಿಕೊಳ್ಳಿ, ಮತ್ತು ಸ್ವಲ್ಪ ನೀರು ಚಿಮುಕಿಸಿ ಕಲಿಸಿಕೊಳ್ಳಿ. ಮತ್ತು ಒಂದು ಹತ್ತು ನಿಮಿಷ ಆಗುವಷ್ಟು ಹಾಗೆ ಮುಚ್ಚಿಡಲಿ. ಈಗ ನಾವು ಸಕ್ಕರೆ ಪಾಕವನ್ನು ಮಾಡಿಕೊಳ್ಳುವ. ಸಕ್ಕರೆ ಪಾಕಕ್ಕೋಸ್ಕರ ಒಂದೂವರೆ ಲೋಟದಷ್ಟು ಸಕ್ಕರೆ ತಗೊಂಡು, ಅಥವಾ ಎರಡು ಲೋಟ ತಗೊಂಡ್ರೂ ಆಗುತ್ತೆ. ಎರಡು ಲೋಟ ಸಕ್ಕರೆಗೆ ಒಂದು ಲೋಟ ನೀರು ಹಾಕೋದು. ಪರಿಮಳಕ್ಕೋಸ್ಕರ ಏಲಕ್ಕಿಯನ್ನು ಪುಡಿ ಮಾಡುವಂಥದ್ದು. ಏಲಕ್ಕಿ ಪುಡಿ ಮಾಡುವಾಗ ಮಾಡಿಕೊಳ್ಳುವಾಗ ಸಕ್ಕರೆ ಹಾಕಿ ಈಗ ಪಾಕವನ್ನು ಗ್ಯಾಸಿನಲ್ಲಿ ಇಟ್ಟಿದ್ದೀನಿ. ಈ ಪಾಕ ಆಗ್ತಾ ಇರುವಾಗಲೇ ಏಲಕ್ಕಿ ಪುಡಿಯನ್ನು ಹಾಕೋದು. ಕೊಬ್ಬರಿ ಕೂಡ ನಮಗೆ ಬೇಕಾಗತ್ತೆ, ಆಮೇಲೆ ತುರಿದಿಟ್ಕೊಳ್ತೀನಿ. ನೋಡಿ, ಸಕ್ಕರೆ ಪಾಕ ಆಗ್ತಾಯಿದೆ, ಕುದೀತಾ ಇದೆ. ಸಕ್ಕರೆ ಪಾಕ ಆಗಿದೆಯೋ ಇಲ್ಲೋ ಅಂತ ನೋಡೋದು ಹೇಗೆ ಅಂದರೆ, ಆ ಪಾಕವನ್ನು ಚಮಚೆಯಿಂದ ಹೀಗೆ ತಗೊಂಡು ಬೆರಳಿನಲ್ಲಿ ಹೀಗೆ ಮಾಡುವಂಥದ್ದು. ಆಗ ನಿಮಗೆ ಸಕ್ಕರೆ ಪಾಕ ಆಗಿದೆಯೋ ಇಲ್ಲೋ ಅಂಥೇಳಿ ಗೊತ್ತಾಗತ್ತೆ. ನೋಡಿ, ಕೊಬ್ಬರಿ ಎಲ್ಲ ತುರಿ ಮಾಡಿಕೊಂಡಾಗಿದೆ. ಸಣ್ಣ ತುರಿಯಲ್ಲಿ ಮಾಡಿಕೊಳ್ಳುವಂಥದ್ದು. ಹತ್ತು ನಿಮಿಷ ಆಯಿತು. ಹಿಟ್ಟು ನೋಡಿ ಮೆದುವಾಗಿದೆ, ನೀರೆಲ್ಲ ಬೇಕಾದಷ್ಟು ಎಳ್ಕೊಂಡಾಗಿದೆ. ನೋಡಿ, ಹೀಗೆ ಮುಟ್ಟಿ ಹೀಗೆ ನೋಡುವಂಥದ್ದು. ಸಣ್ಣ ಸಣ್ಣ ಉಂಡೆ ಮಾಡಿದರೆ ಆಯಿತು. ಪೂರಿ ಉಂಡೆಗಿಂತ ಚೂರು ದೊಡ್ಡದು. ಸಾಮಾನ್ಯ ನಲವತ್ತು ಪೂರಿ ಅವಲ್ಲಿ ಬಾದಾಮ್ ಪುರಿ ಈ ಅರ್ಧ ಕೆ ಜಿ ಮೈದಾ ಹಿಟ್ಟಲ್ಲಿ ಆಗಿದೆ. ನೋಡಿ, ಈ ಥರ ಹೇಗೆ ಲಟ್ಟಿಸೋದು ಅಂಥೇಳಿ ತಿಳಿಸ್ತಾ ಇದ್ದೀವಿ. ಈ ಥರ ಲಟ್ಟಿಸುವಂಥದ್ದು.
ತ್ರಿಕೋನ ಆಕಾರದಲ್ಲಿ ಬಂದರೆ ಚೆನ್ನಾಗಿರುತ್ತೆ ಬಾದಾಮ್ ಪುರಿ. ಹಾಗೆ ಲಟ್ಟಿಸೋದು ನೋಡಿ, ಈ ಥರ ರೌಂಡ್ ಮಾಡಿಕೊಂಡು ಅರ್ಧದಲ್ಲಿ ಹೀಗೆ ಮಡಿಚಿ ಪುನಃ ಒಂದು ಅರ್ಧದಲ್ಲಿ ಮಡಿಚಬೇಕು. ನೋಡಿ ಹೀಗೆ ಮಿದುವಾಗಿ, ತುಂಬ ಒತ್ತಿ ಲಟ್ಟಿಸೋದು ಬೇಡ, ಯಾಕಂದ್ರೆ ತೆಳು ಇರೋದು ಬೇಡ, ಸ್ವಲ್ಪ ದಪ್ಪ ಇದ್ದರೆ ಒಳ್ಳೆಯದು, ಚೆನ್ನಾಗಿ ಉಬ್ಬತ್ತೆ. ನೋಡಿ ಈ ಥರ ಬಾದಾಮ್ ಪುರಿಗೆ ಲಟ್ಟಿಸ್ತಾ ಇದ್ದೀವಿ. ತುಂಬ ರುಚಿಕರವಾದ ಸಿಹಿ ತಿಂಡಿ ಇದು. ಅರ್ಧ ಕೆ ಜಿಯಲ್ಲಿ ಒಂದು ನಲವತ್ತು ಬಾದಾಮ್ ಪುರಿ ಆಗುತ್ತೆ. ನೋಡಿ ಈ ಥರ ಲಟ್ಟಿಸುವಂಥದ್ದು. ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೀನಿ, ಎಣ್ಣೆ ಕಾದಿದೆ. ಈಗ ಒಂದೊಂದೇ ಬಾದಾಮ್ ಪುರಿಯನ್ನು ಕರಿಯುವ ಎಣ್ಣೆಯಲ್ಲಿ. ಗೋಲ್ಡನ್ ಬಣ್ಣ ಬರುವಷ್ಟು ಹದದಲ್ಲಿ ಕರಿಬೇಕು. ಚೆನ್ನಾಗಿ ಉಬ್ಬತ್ತೆ ಇದು. ಹಾಗೆ ಈ ಸಿಹಿ ತಿಂಡಿ ಇದೆಯಲ್ಲ, ಒಂದು ತಿಂಗಳಾಗುವಷ್ಟು ದಿನ ಕೂಡ ಇಟ್ಕೊಳ್ಬೋದು. ತುಂಬ ರುಚಿಕರವಾದ ಸಿಹಿ ತಿಂಡಿ ಇದು. ನೋಡಿ ಉಬ್ತಾ ಇದೆ. ಒಂದೇ ಉರಿಯಲ್ಲಿ ಕರಿಬೇಕು, ಆಗ ಒಳಗೆಲ್ಲ ಬೆಂದಿರತ್ತೆ. ಇಲ್ಲಾಂದರೆ ಮೇಲ್ ಮಾತ್ರ ಬಣ್ಣ ಬಂದು ಒಳಗೆ ಬೆಂದಿರೋದಿಲ್ಲ. ಗೋಲ್ಡನ್ ಬಣ್ಣ ಬರೋ ತನಕ ಈ ಥರ ಹೀಗೆ ಕರಿಬೇಕು. ನೋಡಿ ಬಾದಾಮ್ ಪುರಿ ರೆಡಿಯಾಗಿದೆ. ಪಾಕ ಯಾಕೆ ಮೊದಲೇ ಮಾಡಿಕೊಂಡಿದ್ದಂದರೆ ಎರಡು ಬಿಸಿ ಇರಬಾರ್ದು, ಪಾಕನೂ ಬಿಸಿ ಇರೋದು ಬಾದಾಮ್ ಪುರಿನೂ ಬಿಸಿ ಇರೋದು ಆಗಬಾರ್ದು. ಹಾಗೆ ಪಾಕವನ್ನು ಮೊದಲೇ ಮಾಡಿಟ್ಕೊಂಡು ಈಗ ಬಿಸಿಯಾದ ಈ ಬಾದಾಮ್ ಪುರಿಯನ್ನು ಪಾಕಕ್ಕೆ ಹಾಕುವಂಥದ್ದು. ಆ ಪಾಕದಲ್ಲಿ ಕರಿದಿರುವಂಥ ಬಾದಾಮ್ ಪುರಿಯನ್ನು ಚೆನ್ನಾಗಿ ಮುಳುಗಿಸಬೇಕು. ಎರಡು ಮೂರು ಸಲ ಹೀಗೆ ಮಾಡಿ ಪಾಕದಲ್ಲಿ ಮುಳುಗಿಸೋದು. ಮುಳುಗಿಸಿ ತೆಗೆದುಬಿಡೋದು, ಮುಳುಗಿಸಿ ಇಡುವಂಥದ್ದಲ್ಲ, ಮುಳುಗಿಸಿ ತೆಗಿಬೇಕು. ಆಗ ಸಕ್ಕರೆ ಪಾಕ ಎಲ್ಲ ಅದಕ್ಕೆ ಅಂಟಿರುತ್ತೆ. ಅದರ ಮೇಲೆ ಕೊಬ್ಬರಿ ತುರಿಯನ್ನು ಹಾಕೋದು ಚೆನ್ನಾಗಿ ಕಾಣುತ್ತೆ, ರುಚಿಗೆ ಕೂಡ ತುಂಬ ಚೆನ್ನಾಗಿರುತ್ತೆ. ಮತ್ತು ಇನ್ನೊಂದು ರೀತಿಯಲ್ಲಿ ಸಕ್ಕರೆಯನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಕರಿದಿರುವಂಥ ಬಾದಾಮ್ ಪುರಿಯನ್ನು ಸಕ್ಕರೆ ಪುಡಿಯಲ್ಲಿ ಈ ಥರ ನೋಡಿ, ಸಕ್ಕರೆ ಪುಡಿಯಲ್ಲಿ ಇದನ್ನು ಮುಳುಗಿಸುವಂಥದ್ದು. ಮುಳುಗಿಸುವುದು ಅನ್ನೋಕ್ಕಿಂತಲೂ ಅದರ ಮೇಲೆ ಚಿಮುಕಿಸುವಂಥದ್ದು. ಆಗ ಇದು ಗರಿ ಗರಿಯಾಗಿರುತ್ತೆ. ಬಾದಾಮ್ ಪುರಿ ಪಾಕದಲ್ಲೇ ಹಾಕಿರೋದಕ್ಕೂ ಮತ್ತು ಚೆನ್ನಾಗೇ ಇರುತ್ತೆ, ಇದು ಇನ್ನೂ ತುಂಬ ಚೆನ್ನಾಗಿ ಗರಿ ಗರಿಯಾಗಿರುತ್ತೆ. ಸ್ವಲ್ಪ ಸಕ್ಕರೆ ಕಮ್ಮಿ ಸಾಕು ಅನ್ನೋರಿಗೆ ಇದು ತುಂಬ ಉಪಯುಕ್ತವಾಗಿದೆ. ಯಾಕಂದರೆ ಹಿಂದೆ ಈಗ ತಿರುಗಿಸಿ ಸಕ್ಕರೆ ಪುಡಿ ಎಲ್ಲ ಹಾಕಬೇಕಂತ ಇಲ್ಲ.
ನೋಡಿ, ಸಕ್ಕರೆ ಪುಡಿಯ ಬಾದಾಮ್ ಪುರಿ ಮತ್ತು ಪಾಕದಲ್ಲಿ ಹಾಕಿ ಹಾಕಿರುವಂಥ ಬಾದಾಮ್ ಪುರಿ ಸಿದ್ಧವಾಗಿದೆ. ಖಂಡಿತ ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಧನ್ಯವಾದಗಳು.
ವಿಶೇಷವಾದ ತಿಂಡಿಯನ್ನು ಮಾಡಿದ್ದೇವೆ, ಬಾದಾಮ್ ಪುರಿ. ಇದನ್ನು ರುಚಿ ನೋಡಿ ನೀವು ಪ್ರಯತ್ನ ಪಡಿ ಮಾಡಿ.
ಅಮ್ಮ ಹೇಳಿಕೊಟ್ಟ ತಿಂಡಿಯನ್ನು ನೀವು ಮಾಡಿ. ಧನ್ಯವಾದಗಳು. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ಸಬ್ಸ್ಕ್ರೈಬ್ ಆಗಿ.